ಇದು ನ್ಯೂಸ್ 18 ಬಿಗ್ ಇಂಪ್ಯಾಕ್ಟ್. ಭಾರತದೊಳಗೆ ನಗರಸಭೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಅಧಿಕಾರಿಗಳಿಂದ ಬೀದಿ ನಾಯಿಗಳ ಆಪರೇಷನ್ ಶುರುವಾಗಿದೆ. ನಿರಂತರವಾಗಿ ಅಭಿಯಾನವನ್ನು ಮಾಡ್ತಾ ಇದ್ವಿ. ಎಲ್ಲೆಲ್ಲಿ ಯಾವ್ಯಾವ ರೀತಿಯಾಗಿ ಬೀದಿ ನಾಯಿಗಳ ಹಾವಳಿ ಇದೆ, ಸಂಕಷ್ಟದಲ್ಲಿದ್ದಾರೆ ಅಲ್ಲಿ ಓಡಾಡುವಂತ ಸ್ಥಳೀಯರು ಅಂತ. ಸ್ಪೆಷಲಿ ಗದಗ ಬೆಟಗೇರಿಯಲ್ಲಿ ಅಲ್ಲಿ ಸಾಕಷ್ಟು ಪ್ರಕರಣಗಳು ವರದಿಯಾಗಿದ್ವು. ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಈಗ ಬೀದಿ ನಾಯಿಗಳ ಆಪರೇಷನ್ ಶುರುವಾಗಿದೆ. ಬೀದಿ ನಾಯಿಗಳನ್ನ ಹಿಡಿಸ್ತಾ ಇದ್ದಾರೆ ನಗರಸಭೆ ಅಧಿಕಾರಿಗಳು. ನ್ಯೂಸ್ 18ಗೆ ಅವಳಿ ನಗರದ ಜನರಿಂದ ಧನ್ಯವಾದವನ್ನ ಹೇಳಲಾಗ್ತಾ ಇದೆ. ನಿರಂತರವಾದಂತಹ ಅಭಿಯಾನ ಅಲ್ಲಿನ ಜನಕ್ಕೆ ಸದ್ಯ ಅಟ್ಲೀಸ್ಟ್ ಈಗಲಾದ್ರೂ ಮುಕ್ತಿ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಧೈರ್ಯವಾಗಿ ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾಕೆಂದ್ರೆ ವಯಸ್ಸಾದಂಥವ್ರು, ಚಿಕ್ಕ ಮಕ್ಕಳು ಓಡಾಡಕ್ಕೆ ಆಗ್ತಾ ಇರಲಿಲ್ಲ. ಆ ರೀತಿಯಾಗಿ ಬೀದಿ ನಾಯಿಗಳ ಹಾವಳಿ ಇತ್ತು. ಒಂದೇ ತಿಂಗಳಲ್ಲಿ ಇಬ್ಬರು ಮಕ್ಕಳ ಮೇಲೆ ನಾಯಿಗಳು ದಾಳಿಯನ್ನ ಮಾಡಿದ್ವು. 6 ತಿಂಗಳಲ್ಲಿ 10ಕ್ಕೂ ಹೆಚ್ಚು ಜನರ ಮೇಲೆ ದಾಳಿಯನ್ನ ಮಾಡಿದ್ವು. ತೀವ್ರವಾಗಿ ಹಿಂಸೆ ಇತ್ತು. ಸೊ ಈಗ ಬೀದಿ ನಾಯಿಗಳನ್ನ ಹಿಡಿಯುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಆ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದ್ದೀವಿ. ಫೈನಲಿ ಅಲ್ಲಿನ ನಗರಸಭೆ ಅಧಿಕಾರಿಗಳು ಸ್ಪಂದಿಸ್ತಾ ಇದ್ದಾರೆ.
ಬೆಟಗೇರಿ ಅವಳಿ ನಗರದಲ್ಲಿ ಬೀದಿ ನಾಯಿಗಳ ವಿಪರೀತ ಹಾವಳಿ ಹೆಚ್ಚಾಗಿದ್ದು, ಇವತ್ತಿನ ದಿನ ಎರಡನೇ ಹಂತದ ಕಾರ್ಯಾಚರಣೆಯನ್ನು ನಗರಸಭೆ ವತಿಯಿಂದ ಇಟ್ಕೊಂಡು ಭಾಳ ಖುಷಿ ವಿಷಯ. ಯಾಕಂದ್ರೆ ಮಕ್ಕಳು ದೊಡ್ಡವರು ಅಂದೇ ಬೀದಿ ನಾಯಿಗಳು ವಿಪರೀತ ಹಾವಳಿಯಿಂದ ಜನರಿಗೆ ಭಾಳ ಸಂಕಷ್ಟಕ್ಕೀಡಾಗಿತ್ತು. ಇದರಿಂದ ವಿಪರೀತ ತೊಂದರೆಗಿದ್ದು ಸಾರ್ವಜನಿಕರು. ಇದರಿಂದ ಇವತ್ತಿನ ದಿನ ಕಾರ್ಯಾಚರಣೆ ಮಾಡಿದ್ದು ಒಳ್ಳೇದಾಯಿತು. ಇವತ್ತಿನ ದಿವಸ ಈ ಕಾರ್ಯಾಚರಣೆ ಭಾಳ ಖುಷಿ ಕೊಡತೈತಿ. ಇದಕ್ಕೆ TV news 18ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗಾಗಲೇ ಒಂದನೇ ಹಂತದಲ್ಲಿ ನಾವು ಬೀದಿ ನಾಯಿಗಳ ಸಂಖ್ಯೆಯನ್ನು ಕಡಿಮೆ ಮಾಡಲಿಕ್ಕೆ ಸಂತಾನಹರಣ ಚಿಕಿತ್ಸೆ ಮತ್ತು ಆ್ಯಂಟಿ ರೇಬಿಸ್ ವ್ಯಾಕ್ಸಿನೇಷನ್ ಕಾರ್ಯಕ್ರಮವನ್ನು ನಾವು 485 ಬೀದಿ ನಾಯಿಗಳಿಗೆ ಆಲ್ರೆಡಿ ಮಾಡಿದ್ದೀವಿ. ಇವತ್ತಿನ ದಿವಸ ಎರಡನೇ ಹಂತದಲ್ಲಿ ಈ ವರ್ಷದಲ್ಲಿ 615 ಬೀದಿ ನಾಯಿಗಳನ್ನು ಸಂತಾನಹರಣ ಚಿಕಿತ್ಸೆ ಮತ್ತು ಆ್ಯಂಟಿ ರೇಬಿಸ್ ವ್ಯಾಕ್ಸಿನೇಷನ್ ಕಾರ್ಯಕ್ರಮಗಳನ್ನು ಚಾಲನೆ ಕೊಡ್ತಾ ಇದ್ದೀವಿ. ಈ ಮುಖಾಂತರವಾಗಿ ಅವುಗಳ ಸಂಖ್ಯೆಯನ್ನು ಕಡಿಮೆ ಮಾಡಿ ಬೀದಿ ನಾಯಿಗಳಿಂದ ತೊಂದರೆ ಆಗಲಾರ್ದಂಗೆ, ಸಾರ್ವಜನಿಕರಿಗೆ ತೊಂದರೆ ಆಗಲಾರ್ದಂಗೆ ಕ್ರಮ ಜರುಗಿಸಲಿಕ್ಕೆ ನಾವು ಕ್ರಮ ತಗೋತಾ ಇದ್ದೀವಿ. ಅದಕ್ಕಾಗಿ ನಾವು ಈ ಬೀದಿ ನಾಯಿಗಳಿಂದ ಭಾಳಷ್ಟು ಕಂಪ್ಲೇಂಟ್ಗಳು ಬರದೇ ಬಂದಿರೋದ್ರಿಂದ ಅದಕ್ಕೊಂದು ಸಪ್ರೇಟಾಗಿ ಒಂದು ಸೆಲ್ ಮಾಡಿದ್ವಿ. ಆ ದೂರುಗಳು ಬಂದ ಕೂಡಲೇ ಅದನ್ನು ನಾವು ಬೀದಿ ನಾಯಿಗಳನ್ನು ಹಿಡಿದು ಒಂದು ಸಪ್ರೇಟ್ ಸೆಲ್ಲಲ್ಲಿ ಅದನ್ನು ಹಾಕಲಿಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ವಿ. ಅದರಿಂದ ABC ಮತ್ತು ARV ಕಾರ್ಯಕ್ರಮಗಳನ್ನು ಮಾಡ್ತೀವಿ.
ಶಬರಿಮಲೆ ದೇಗುಲದಲ್ಲಿ ಚಿನ್ನ ಕಳವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಬಳ್ಳಾರಿಯಲ್ಲಿ ಏಕಕಾಲದಲ್ಲಿ SIT ದಾಳಿಯನ್ನ ಮಾಡಿದೆ. ನಿನ್ನೆ ಬಳ್ಳಾರಿಯಲ್ಲಿ ದಾಳಿಯನ್ನ ಮಾಡಲಾಗಿತ್ತು, ಇವತ್ತು ಬೆಂಗಳೂರಿನಲ್ಲಿ ದಾಳಿಯನ್ನ ಮಾಡಲಾಗಿದೆ. ಸುಮಾರು 470 ಗ್ರಾಂ ಚಿನ್ನ ಜಪ್ತಿಯನ್ನ ಕೂಡ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಬಂಧಿತ ಉನ್ನಿಕೃಷ್ಣನ್ ಪೊಟ್ಟಿ ಮನೆ ಮೇಲೆ SIT ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ನಿನ್ನೆ ಬಳ್ಳಾರಿಯಲ್ಲಿ ಗೋವರ್ಧನ್ ಅನ್ನುವಂಥವರ ಮನೆ ಹಾಗೆ ಅವರ ಜ್ಯುವೆಲರಿ ಶಾಪ್ ಮೇಲೆ ದಾಳಿಯನ್ನು ಮಾಡಲಾಗಿತ್ತು, ವಿಚಾರಣೆಯನ್ನು ಮಾಡಲಾಗಿತ್ತು. ಇವತ್ತು ಬಂಧಿತ ಉನ್ನಿಕೃಷ್ಣನ್ ಪೊಟ್ಟಿ ಮನೆ ಮೇಲೆ ದಾಳಿಯನ್ನು ಮಾಡಲಾಗಿದೆ. ಬೆಂಗಳೂರಿನಲ್ಲಿರುವಂಥ ಉನ್ನಿಕೃಷ್ಣನ್ ಮನೆ ರೇಡ್ ಮಾಡಲಾಗಿದೆ. ಶ್ರೀರಾಮಪುರದಲ್ಲಿರುವಂಥ ಉನ್ನಿಕೃಷ್ಣನ್ ನಿವಾಸ. ನಿನ್ನೆ ಬಳ್ಳಾರಿಯಲ್ಲೂ ಕೂಡ ತನಿಖೆಯನ್ನ ಮಾಡಿದ್ದ SIT team. Roddam jewellery ಶಾಪ್ನಲ್ಲಿ SIT ಅಧಿಕಾರಿಗಳು ತನಿಖೆಯನ್ನ ಮಾಡಿದ್ರು, ವಿಚಾರಣೆಯನ್ನ ಮಾಡಿದ್ರು. 470 ಗ್ರಾಂ ಚಿನ್ನದ ಸಂಬಂಧ ಮಾಹಿತಿಯನ್ನ ಸಂಗ್ರಹಿಸಲಾಗಿದೆ. ರೊದ್ದಂ ಜ್ಯುವೆಲರಿಗೆ 470 ಗ್ರಾಂ ಚಿನ್ನವನ್ನ ಕೊಡ್ಲಾಗಿತ್ತ, ಅದನ್ನ ಅವ್ರು ಖರೀದಿ ಮಾಡಿದ್ರ? ರೊದ್ದಂ ಜ್ಯುವೆಲರಿಗೆ ಉನ್ನಿಕೃಷ್ಣನ್ ಮಾರಿದ್ನ ಆ ಚಿನ್ನವನ್ನ? ಈ ಪ್ರಶ್ನೆಗಳಿದಾವೆ. ಈ ಸಂಬಂಧ SIT ಅಧಿಕಾರಿಗಳಿಂದ ತೀವ್ರಗೊಂಡಿರುವಂಥದ್ದು ತನಿಖೆ. ಹೈಕೋರ್ಟ್ ನೇಮಕ ಮಾಡಿದಂಥ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅದು. ಆ ತನಿಖೆ ತೀವ್ರವಾಗಿ ಮಾಡಲಾಗ್ತಾ ಇರುವಂಥದ್ದು. ಶಬರಿಮಲೆಯಲ್ಲಿ ಚಿನ್ನ ಕಳವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ತನಿಖೆ ಆಗ್ತಾ ಇದೆ. ಬೆಂಗಳೂರಿನ ನಂಟಿನ ಬಗ್ಗೆನೂ ಕೂಡ ಮಾಹಿತಿಯನ್ನ ಪಡ್ಕೊಳ್ಳಾಗ್ತಾ ಇರುವಂಥದ್ದು, ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಅಲ್ಲಿನ ಅರ್ಚಕ ಉನ್ನಿಕೃಷ್ಣನ್ ಆತನ ಮನೆ ಇಲ್ಲಿದೆ ಶ್ರೀರಾಮ್ಪುರದಲ್ಲಿ. ಅಲ್ಲಿ ದಾಳಿಯನ್ನ ಮಾಡಿ ನಾಲ್ವರು SIT officers ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇನ್ನ ಬಳ್ಳಾರಿಯ ರೊದ್ದಂ ಜ್ಯುವೆಲರಿ ಅದರ ಮಾಲೀಕ ಗೋವರ್ಧನ್ ಅವರನ್ನ ವಿಚಾರಣೆ ಮಾಡಲಾಗಿದೆ. ಅವರ ನಿವಾಸ ಮತ್ತು ಜ್ಯುವೆಲರಿ ಶಾಪ್ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿತ್ತು. ಇನ್ನು ಶಬರಿಮಲೆ ದೇಗುಲದ ಚಿನ್ನಾಭರಣ ಕಳವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿಯಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ Kerala SIT officers. Jewellery shop ಮಾಲೀಕ ಗೋವರ್ಧನ್ ಅವರನ್ನ ವಿಚಾರಣೆ ಮಾಡಲಾಯಿತು. ರೊದ್ದಂ ಜ್ಯುವೆಲರಿ ಶಾಪ್ನಲ್ಲಿ SIT ತನಿಖೆಯನ್ನ ಮಾಡ್ತು. ಬಳ್ಳಾರಿಗೆ ಆಗಮಿಸಿದ್ರು ಕೇರಳದ SIT ಟೀಮ್ನವರು. ಶಬರಿಮಲೆ ದೇಗುಲದ ಬಾಗಿಲು ಮಾಡಿಕೊಟ್ಟಿದ್ರು ಗೋವರ್ಧನ್ ಅವರು. ಆ ಬಾಗಿಲನ್ನ ಮಾಡಿಕೊಟ್ಟಿದ್ರು, ಅದು ದೇಣಿಗೆಯ ರೂಪದಲ್ಲಿ ಕೊಟ್ಟಿದ್ರು ಅವರು. ಬಳ್ಳಾರಿ ನಗರದ ಬೆಂಗಳೂರು ರಸ್ತೆಯಲ್ಲಿರುವಂಥ ರೊದ್ದಂ ಜ್ಯುವೆಲರಿ ಶಾಪ್ ಅದು. ಗೋವರ್ಧನ್ ಅವರನ್ನ ವಿಚಾರಣೆ ಮಾಡಲಾಗಿದೆ. ಕೇರಳಕ್ಕೂ ಕೂಡ ಹಿಂದೆ ಕರೆದಿದ್ರಂತೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡುವಂತ ಸಂದರ್ಭದಲ್ಲಿ. ಈಗ ಅದರ ಮುಂದುವರೆದ ಭಾಗವಾಗಿ ಅವರ ನಿವಾಸ, ಅವರ ಜ್ಯುವೆಲರಿ ಶಾಪ್ಗೆ ಹೋಗಲಾಗಿದೆ, ವಿಚಾರಣೆಯನ್ನ ಮಾಡಲಾಗಿದೆ. ಸುಮಾರು 4.5 ಕೆಜಿ ಚಿನ್ನ ಕಳವು ಪ್ರಕರಣ ಇದು. ಶಬರಿಮಲೆ ದೇಗುಲದಲ್ಲಿ ಚಿನ್ನಾಭರಣ ಕಳವು ಪ್ರಕರಣ ರೊದ್ದಂ ಜ್ಯುವೆಲರಿ ಶಾಪ್ ಮಾಲೀಕ ಗೋವರ್ಧನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಕಳೆದ 35 ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿಯ ಭಕ್ತ. ನಾನು ಕಳೆದ 35 ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿ ಭಕ್ತ. ದೇವಸ್ಥಾನದ ಬಾಗಿಲು ದ್ವಾರ ಮಾಡಲಿಕ್ಕೆ ಅವಕಾಶ ಸಿಕ್ಕಿತ್ತು ನನಗೆ. ಉನ್ನಿಕೃಷ್ಣನ್ ಅನ್ನುವಂಥ ಅರ್ಚಕರ ಮೂಲಕ ಅವಕಾಶ ಸಿಕ್ಕಿತ್ತು ನನಗೆ. ಶಬರಿಮಲೆಗೆ ಬಂಗಾರ ಲೇಪಿತ ಬಾಗಿಲನ್ನ ಮಾಡಿಕೊಟ್ಟಿದ್ದೇನೆ ನಾನು. ಶಬರಿಮಲೆಗೆ ಬಂಗಾರ ಲೇಪಿತ ಬಾಗಿಲನ್ನ ಮಾಡಿಕೊಟ್ಟಿದ್ದೇನೆ. ದೇಣಿಗೆ ರೂಪದಲ್ಲಿ ಸಮರ್ಪಣೆಯನ್ನ ಮಾಡಿದ್ದೇನೆ. ಹಣವನ್ನೇ ಪಡ್ಕೊಂಡಿಲ್ಲ ನಾನು, ದೇಣಿಗೆ ರೂಪದಲ್ಲಿ ಕೊಟ್ಟಿದ್ದೇನೆ.
ಅವರಿಂದ ದುಡ್ಡನ್ನು ಪಡ್ಕೊಳ್ಳುವಂಥದ್ದು, ಗೋಲ್ಡನ್ನು ಪಡ್ಕೊಳ್ಳುವಂಥ ಅವಶ್ಯಕತೆನೇ ನನಗಿಲ್ಲ. ನಾನು ಶಬರಿಮಲೆ ದೇವಸ್ಥಾನಕ್ಕೆ ಸಾಕಷ್ಟು ದೇಣಿಗೆಯನ್ನು ನೀಡಿದ್ದೇನೆ. ವಾರದ ಹಿಂದೆಯೂ ಕೂಡ ನನ್ನನ್ನು ವಿಚಾರಣೆಗೆ ಕರೆದಿದ್ರು, ಅದಕ್ಕೆ ಹೋಗಿ ಬಂದಿದ್ದೇನೆ. ನಿನ್ನೆ ಕೂಡ ಕೇರಳ SIT ದಾಖಲೆಗಳನ್ನು ಕೊಟ್ಟಿದ್ದೇನೆ ಅವರಿಗೆ. ಅವ್ರು ಬಂದಂಥ ಸಂದರ್ಭದಲ್ಲಿ ವಿಚಾರಣೆ ಮಾಡಿದಾಗ ನಾನು ಅಯ್ಯಪ್ಪ ಸ್ವಾಮಿಯ ಪರಮ ಭಕ್ತ, ನಾನು ಯಾವುದೇ ತಪ್ಪನ್ನು ಕೂಡ ಮಾಡಿಲ್ಲ, ಕೇರಳ SIT ತನಿಖೆಗೆ ಸಂಪೂರ್ಣವಾದ ಸಹಕಾರವನ್ನು ಕೊಡ್ತಾ ಇದ್ದೇನೆ ಅಂತ ಹೇಳಿದ್ರು.